Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ, ಸ್ಟೆಪ್ ಹತ್ಕೊಂಡು ತಾಯಿ ದರ್ಶನ ಮಾಡೋಣ ಅಂತ ಹೊರಟಿದ್ದೀವಿ. ಸೊ ಲಾಸ್ಟ್ ಇಯರಿಂದ ಹೋಗ್ತಾ ಇದ್ದೀವಿ. ನಾನು, ಅಪ್ಪು, ಅಕ್ಕಯ್ಯ ಮೂರು ಜನ. ಇವತ್ತು ಅಷ್ಟೇ ಮೂರು ಜನ ಹೊರಟಿದ್ದೀವಿ. ಸೊ ಹೋಗುವಾಗ ಇಲ್ಲಿ ದಾರಿಲಿ ಜಾಸ್ತಿ ಜನ ಇರಲಿಲ್ಲ. ನಾವು ಹೋಗಿದ್ದು ಸೆಕೆಂಡ್ ವೀಕು. ಸೊ ನಾನು ಅಂದ್ಕೊಂಡೆ ಈ ವೀಕ್ ತುಂಬ ಕಡಿಮೆ ಇರ್ಬೋದು, ಯಾಕೆಂದರೆ ಲಾಸ್ಟ್ ವೀಕು ಸಖತ್ ಜಗಳ ಎಲ್ಲ ಆಗ್ಬಿಟ್ಟಿತ್ತು. ಜಗಳ ಎಲ್ಲ ಆಗಿ ಅಲ್ಲಿ ಐದು ಗಂಟೆಗೆ ಓಪನ್ ಅಂತ ಹೇಳಿದರು ಅಂದ್ಬಿಟ್ಟು ನಾವು ಆರು ಆರು ಗಂಟೆ ಆಗಿತ್ತು ಅಲ್ಲಿ ಹೋದಾಗ, ಆರು ಗಂಟೆ. ಸೊ ನಾನು ಲಾಸ್ಟ್ ಇಯರ್ ಕುಂಕುಮ ಹಚ್ಕೊಂಡು ಸ್ಟೆಪ್ ಹತ್ತಿದ್ದೆ. ಈ ವರ್ಷ ಏನು ಹತ್ತಲಿಲ್ಲ ನಾನು. ಅರ್ಪಿತಾ ಹಚ್ಕೊಂಡು ಹತ್ತಿದ್ಲು. ನಮ್ಮ ಅಕ್ಕಯ್ಯ ಒಂದು ಐದು ಸ್ಟೆಪ್ಪಿಗೆ ಹಚ್ಬಿಟ್ಟು ಹತ್ತಿದ್ರಷ್ಟೇ. ಆಮೇಲೆ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ ಆರು ಗಂಟೆಗೆ. ತುಂಬ ಏನು ಜನ ಇದ್ದಾರೆ ಅಂತ ಏನು ಅನಿಸ್ಲಿಲ್ಲ, ಹತ್ಬೋದಿತ್ತು ಆರಾಮಾಗಿ. ಹತ್ಕೊಂಡು ಹೋಗ್ತಾ ಹೋಗ್ತಾ ಆಮೇಲೆ ಸ್ವಲ್ಪ ಜನ ಅನ್ಸಿದ್ರು. ಆಮೇಲೆ ಸಿಕ್ಕಾಪಟ್ಟೆ ಜಾರ್ತಿತ್ತು ಸ್ಟೆಪ್ಗಳು, ಯಾಕೆಂದರೆ ಕುಂಕುಮ ಹಚ್ಚಿರ್ತಾರೆ ಮತ್ತು ಮಳೆ ಆಗ್ತಾ ಇರೋದ್ರಿಂದ ತುಂಬ ಜಾರ್ತಿತ್ತು. ಅಲ್ಲಿ ಮೇಲೆ ನಂದಿ ಹತ್ರ ಹೋದಾಗ ಬಾದಾಮಿ ಹಾಲು ಕೊಟ್ಟರು. ಸೊ ಬಾದಾಮಿ ಹಾಲು ಕುಡಿದ್ವಿ. ನನಗಂತೂ ಅಷ್ಟು ಹತ್ತದ್ರಷ್ಟರಲ್ಲಿ ಫುಲ್ಲು ಸ್ವೆಟ್ಟಾಗಿ ಹೋಗಿದ್ದೆ. ಸೊ ಸಖತ್ ಟಯರ್ಡ್ ಆಗ್ತಿತ್ತು, ಹತ್ತಕ್ಕೆ ಆಗ್ತಿರ್ಲಿಲ್ಲ ನನಗೆ. ಆಮೇಲೆ ಅಲ್ಲೇ ಪುಳಿಯೋಗರೆನೂ ಕೊಟ್ಟರು, ಪುಳಿಯೋಗರೆನೂ ಇಸ್ಕೊಂಡು ತಿಂದ್ವಿ. ನಾನು ಅಕ್ಕಯ್ಯ ಇಬ್ಬರೇ ತಿಂದಿದ್ದು, ಅರ್ಪಿತಾ ಅವಳು ಏನೂ ತಿನ್ನಲಿಲ್ಲ, ಹಾಗೆ ಹತ್ತಿದ್ಲು. ಸೊ ನಂದಿ ಹತ್ರದಿಂದ ಅಲ್ಲಿಂದ ಸ್ವಲ್ಪ ಫ್ರೀ ಆಗಿತ್ತು, ಹತ್ಕೊಂಡು ಹೋದ್ವಿ. ಮೇಲೆ ಹೋದ್ಮೇಲೆ ಸಖತ್ ಜಾರ್ತಿತ್ತಲ್ಲ, ಅಲ್ಲೊಂದು ಇಬ್ಬರು ಮೂರು ಜನ ಬಿದ್ದುಬಿಟ್ರು ಜ ಜೋರಾಗಿ ಜಾರಿ. ಸೊ ಕೇರ್ಫುಲ್ಲಾಗೇ ಹತ್ತಿದ್ವಿ ನಾವು. ಮೇಲೆ ಹೋದ್ಮೇಲೆ ಮೇಲ್ಗಡೆ ನಮಗೆ ಡ್ರೈ ಫ್ರೂಟ್ಸ್ ಕೊಡ್ತಾರೆ ಅಂತ ಹೇಳಿದ್ರಲ್ಲ, ಸೊ ಅಲ್ಲಿ ಹೋದಾಗ ಡ್ರೈ ಫ್ರೂಟ್ಸು ಕೊಡ್ತಾಯಿದ್ರು. ಮೀನ್ಸ್ ಒಂದು ಚಿಕ್ಕ ಪ್ಯಾಕೆಟಲ್ಲಿ ಸಕ್ಕರೆ, ಕಲ್ಲು ಸಕ್ಕರೆ ಬರುತ್ತಲ್ಲ ಆ ಥರ ಸಕ್ಕರೆ, ಒಂದು ನಾಲ್ಕು ದ್ರಾಕ್ಷಿ, ಒಂದು ನಾಲ್ಕು ಗೋಡಂಬಿ, ಒಂದು ನಾಲ್ಕು ಉತ್ತುತ್ತೆ ಇತ್ತು ಅದರಲ್ಲಿ. ಸೊ ಅದನ್ನೂ ಇಸ್ಕೊಂಡು ನಾವು ಈಗ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಬೆಟ್ಟದ ಹತ್ರ ಮೇಲೆ ಹೋದಾಗ ಅಷ್ಟು ಜನ ಇದ್ದಾರೆ ಅನಿಸ್ಲೇ ಇಲ್ಲ, ತುಂಬ ಖಾಲಿ ಖಾಲಿ ಅನಿಸ್ತಿತ್ತು. ಏನು ತುಂಬ ಜನ ಇದ್ದಾರೆ ಅನಿಸ್ಲಿಲ್ಲ ಈ ಲೈನಲ್ಲೆಲ್ಲ ಹೋಗುವಾಗ. ಲಾಸ್ಟ್ ಇಯರ್ ಸಿಕ್ಕಾಪಟ್ಟೆ ಜನ ಅಂದ್ಕೊಂಡ್ವಿ, ಈ ವರ್ಷ ಏನಷ್ಟು ಜನ ಅನಿಸ್ಲಿಲ್ಲ, ಹೋದ್ವಿ. ಮಹಾಬಲೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಎಷ್ಟು ಕ್ಯೂ ಕಡಿಮೆ ಇದೆ ನೋಡಿ. ಪ್ರತಿ ಸಲ ಬಂದಾಗಲೂ ನಾವು ಮಹಾಬಲೇಶ್ವರ ದೇವಸ್ಥಾನಕ್ಕೆ ಹೋಗೋದೇ ಇಲ್ಲ, ಬರೀ ಚಾಮುಂಡೇಶ್ವರಿ ಮಾತ್ರ ದರ್ಶನ ಮಾಡ್ತೀವಿ. ಇವತ್ತು ಮಹಾಬಲೇಶ್ವರ ದೇವಸ್ಥಾನ ದರ್ಶನ ಮಾಡಿ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಬೆಳಗ್ಗೆ ನಾನು ಕೈ ಇಬ್ರು ಪುಳಿಯೋಗರೆ ತಿನ್ಕೊಂಡು, ಬಾದಾಮಿ ಹಾಲು ತಿನ್ಕೊ ಕುಡ್ಕೊಂಡು, ಹಾಂ ಪ್ರಸಾದ ತಿನ್ಕೊಂಡು, ಬಾದಾಮಿ ಹಾಲು ಕುಡ್ಕೊಂಡು, ಆಮೇಲೆ ಡ್ರೈ ಫ್ರೂಟ್ಸು ಕೊಟ್ಟರು ಈ ಸತಿ. ಮತ್ತು ಇಷ್ಟು ಖಾಲಿ ಖಾಲಿ ಇರೋ ಕಡೆ ಹೋಗ್ತಾ ಇದ್ದೀವಿ. ಮುಂದೆ ಹೋಗ್ತಾ ಸ್ವಲ್ಪ ಜನ ಇರ್ತಾರೆ, ಸೊ ಹೋಗ್ತಾ ಇದ್ದೀವಿ. ಬನ್ನಿ, ಎಷ್ಟು ಜನ ಇದ್ದಾರೆ ಮುಂದೆ ಹೋಗಿ ನೋಡೋಣ. ಇಷ್ಟು ಖಾಲಿ ಇರೋದು ನೋಡಿ ನಾವು ಅಂದ್ಕೊಂಡ್ವಿ ಬೇಗ ದರ್ಶನ ಆಗುತ್ತೆ, ಓ ಇಷ್ಟೊಂದು ಖಾಲಿ ಇದೆಯಲ್ಲ ಪರವಾಗಿಲ್ಲ ಅಂತ. ಲಾಸ್ಟ್ ಇಯರು ಇದು ಫುಲ್ಲು ಜನ ಇದ್ದರು, ಅಲ್ಲಿ ಲೈನ್ ನಡ್ಕೊ ಬಂದ್ವಲ್ಲ ನಾವು, ಅಲ್ಲಿ ಫುಲ್ಲು ಜನ ಇದ್ದರು, ಅಷ್ಟೊಂದು ಜನ ಅನ್ಸಿದ್ರು. ಈ ಸತಿ ಅಷ್ಟು ಜನ ಇಲ್ವಲ್ಲ, ಇಷ್ಟೇ ಜನ, ಓ ಆರಾಮಾಗಿ ಹೋಗುತ್ತೆ. ಇಲ್ಲದೆ ಅಲ್ಲಿ ಇದೆಯಲ್ಲ ನಾಲ್ಕು ಲೈನ್ ಅಷ್ಟೇ ದೊಡ್ಡ ಲೈನು, ಅದು ಬಿಟ್ಟರೆ ಇಲ್ಲೆಲ್ಲ ಬೇಗ ಮೂವ್ ಆಗುತ್ತೆ ಅನ್ನೋ ಇದರಲ್ಲೇ ನಿಜವಾಗ್ಲೂ ಎಲ್ಲರೂ ಅದೇ ಥರ ಅಂದ್ಕೊಂಡಿದ್ದು. ಎಲ್ಲರೂ ಸಹ ಬೇಗ ಬೇಗ ಮೂವ್ ಆಗುತ್ತೆ, ಒಂದು ಟೂ ಅವರ್ಸಲ್ಲಿ ಆಗಿಬಿಡುತ್ತೆ. ನಾವು ಸೆವೆನ್ ಓ ಕ್ಲಾಕಿಗೆ ಕರೆಕ್ಟಾಗಿ ಲೈನಿಗೆ ನಿಂತ್ವಿ.
ಸೆವೆನಿಂದ ಏಯ್ಟ್ ತರ್ಟಿ ನೈನ್ ಟೆನ್ ಅಷ್ಟರಲ್ಲಿ ನಮಗೆ ನಿಜವಾಗ್ಲೂ ದರ್ಶನ ಆಗುತ್ತೆ ಅಂತಲೇ ನಿಜವಾಗ್ಲೂ ಅಂದ್ಕೊಂಡು ಹೋಗಿದ್ದೆ ಎಲ್ಲರೂ. ಬಟ್ ಅಲ್ಲಿ ಏನಾಯಿತು ಗೊತ್ತಾ, ನಾವು ಹೋಗಿ ನಿಂತಾಗ ಟೈಮ್ ನೋಡಿ ಈಗ ಎಷ್ಟಾಗಿದೆ ಅಂತ, ಮೂರು ಗಂಟೆಗೆ ನಾವು ದೇವಸ್ಥಾನದ ಮುಂದೆ ಬಂದಿದ್ದು. ಆ್ಯಕ್ಚುಲಿ ಕರೆಕ್ಟಾಗಿ ಮೂವ್ ಆಗಿದ್ರೆ ಲೈನ್ ಅದು ನಾವು ಟೂ ಅವರ್ಸಲ್ಲೆಲ್ಲ ದರ್ಶನ ಆಗ್ತಿತ್ತು. ಬಟ್ ಈ V V I P V I ಪಿಗಳಿಂದ ತುಂಬ ತೊಂದರೆ ಆಗ್ತಿದೆ ಅಲ್ಲಿ. ಸೊ ಅವ್ರು ಬಂದಾಗ ಅರ್ಧ ಅರ್ಧ ಗಂಟೆ ಒಂದೊಂದು ಲೈನಲ್ಲಿ ಸ್ಟಾಪ್ ಮಾಡಿಸ್ತಿದ್ರು. ಸೊ ಅಲ್ಲೇ ತಿಂಡಿ ತಿಂದೇ ಇರೋರು ತುಂಬ ಜನ, ನೀರು ಕುಡಿದೇ ಬಂದಿರೋರು ಎಷ್ಟು ಜನ ಇದ್ರು ಗೊತ್ತಾ, ಏಜ್ ಆಗಿರೋರೆಲ್ಲ ಪಾಪ ಎಷ್ಟು ಕಷ್ಟಪಡ್ತಿದ್ರು. ಸೊ ಇದೊಂದು ಯಾವಾಗಲೂ ಪ್ರತಿ ವರ್ಷ ಇದೊಂದು ಪ್ರಾಬ್ಲಮ್ ಆಗುತ್ತೆ ಚಾಮುಂಡಿ ಬೆಟ್ಟದಲ್ಲಿ. ಆ್ಯಂಡ್ ಅಲ್ಲಿಂದ ಮುಂದೆ ಅಷ್ಟೆಲ್ಲ ಕಷ್ಟಪಟ್ಕೊಂಡು ಮುಂದೆ ಬಂದರೆ ಈ ಅಲಂಕಾರ ನೋಡಿದ ತಕ್ಷಣ ಎಲ್ಲ ಮರ್ತೋಗ್ಬಿಡುತ್ತೆ. ಸೊ ಅಷ್ಟು ಚೆನ್ನಾಗಿರುತ್ತೆ. ಆಷಾಢದಲ್ಲಿ ಯಾಕೆ ಇಷ್ಟು ಕಷ್ಟಪಟ್ಕೊಂಡು ಓದಬೇಕು ಅಂದರೆ, ಇದೆಲ್ಲ ಅಲಂಕಾರಕ್ಕಿಂತ ದೇವ್ರಿಗೆ ಒಳಗಡೆ ಅಲಂಕಾರ ಮಾಡಿರ್ತಾರಲ್ಲ ಮೇಯ್ನು ಚಾಮುಂಡೇಶ್ವರಿಗೆ, ಅದನ್ನ ನೋಡಿದ್ರೆ ನಾವು ಎಷ್ಟೊತ್ತು ನಿಂತಿದ್ವಿ ಅದಕ್ಕೆಲ್ಲ ಮರ್ತೋಗ್ಬಿಡುತ್ತೆ. ಅಷ್ಟು ಚೆನ್ನಾಗಿರುತ್ತೆ ಅಲಂಕಾರ ಎಲ್ಲ, ಮತ್ತು ದೇವರು ಅಷ್ಟೇ ಅಷ್ಟು ಚೆನ್ನಾಗಿ ಕಾಣ್ತಿರುತ್ತೆ. ಸೊ ಹಂಗಾಗಿ ನಮಗೆ ಅದೆಲ್ಲ ಮರ್ತೋಯ್ತು. ನಾವು ಬೆಳಗ್ಗೆ ಏಳು ಗಂಟೆಗೆ ಲೈನಲ್ಲಿ ನಿಂತವ್ರು, ಏಳುವರೆ ಅಂದ್ಕೊಳ್ತೀನಿ, ಆಲ್ಮೋಸ್ಟ್ ಸೆವೆನ್ ತರ್ಟಿ ನಾವು ನಿಂತಾಗ ಲೈನಲ್ಲಿ ಬಂದು ದರ್ಶನ ಆಗಿದ್ದು ಮೂರುವರೆ, ನಮಗೆ ಸಂಜೆ ಮೂರುವರೆಗೆ ನಮಗೆ ದರ್ಶನ ಆಗಿದ್ದು. ಅಷ್ಟೊತ್ತು ನಾವು ಲೈನಲ್ಲೇ ನಿಂತಿದ್ವಿ. ವಾಶ್ರೂಮ್ಗೆ ಹೋಗೋಕ್ಕಾಗಲ್ಲ, ಈ ಕಡೆ ಏನೂ ತಿನ್ನೋಕ್ಕೂ ಸಿಗಲ್ಲ. ಚುರುಮುರಿ ಸಿಗುತ್ತೆ, ಅದು ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಯಾಕೆಂದರೆ ಏನೂ ತಿಂದಿರಲ್ವಲ್ಲ ನಾವು. ಸೊ ಅದನ್ನೂ ತಿನ್ನಲಿಲ್ಲ. ಸುಮ್ಮನೆ ಹಂಗೆ ಮಾತಾಡಿಕೊಂಡು ಯಾರ್ಯಾರೋ ಎಲ್ಲೆಲ್ಲಿಂದ ಎಲ್ಲೆಲ್ಲಿಂದ ಬಂದಿರ್ತಾರೋ ಗೊತ್ತಿಲ್ಲ, ಎಲ್ಲರೂ ಪರಿಚಯನೂ ಆಗ್ತಾರೆ. ನನಗೆ ನನ್ನ ನಾನು ಓದ್ತಿದ್ನಲ್ಲ ಕಾಲೇಜು ಡಿಗ್ರಿಯಲ್ಲಿ, ಅಲ್ಲಿದು ಒಬ್ಬಳು ಕ್ಲಾಸ್ಮೇಟ್, ಮೀನ್ಸ್ ಅವಳು ಬೇರೆ ಬೇರೆ ಕ್ಲಾಸ್ ಅವಳು, ಅವಳು ನನಗೆ ಪರಿಚಯ ಆಗಿ ಸೊ ಅವಳ ಜೊತೆ ಒಂದಷ್ಟು ಹಳೇ ಎಲ್ಲ ಸ್ಟೋರಿಗಳೆಲ್ಲ ಮಾತಾಡ್ಕೊಂಡು ಒಂದಷ್ಟು ಟೈಮ್ ಪಾಸ್ ಆಗೋಯಿತು. ಸೊ ಹಂಗೆ ಅವ್ರಿವ್ರು ಪರಿಚಯ ಆಗ್ತಾರೆ, ಅವ್ರ ಜೊತೆ ಮಾತಾಡ್ಕೊಂಡು ಹಂಗೆ ಟೈಮ್ ಪಾಸ್ ಆಗುತ್ತೆ. ಆ್ಯಂಡ್ ಇದು ನೋಡಿ, ಈ ಸತಿ ಮಾವಿನಕಾಯಿ ಹಾಕಿ ಅಲಂಕಾರ ಮಾಡಿದರು. ಎಷ್ಟು ಚೆನ್ನಾಗಿತ್ತು ಅಂದರೆ ಲೈವಾಗಿ ನೋಡೋಕ್ಕಿಂತೂ ಸಕ್ಕತ್ತಾಗಿತ್ತು. ಸೊ ಅದೆಲ್ಲ ನಮಗೆ ಅಷ್ಟೊತ್ತು ನಿಂತಿದ್ದು, ಅಷ್ಟೊತ್ತೆಲ್ಲ ಬೈಕೊಳ್ತಿದ್ದಿದ್ದು ಎಲ್ಲ ಮರ್ತೋಯ್ತು. ಪೊಲೀಸ್ಗೆಲ್ಲ ಒಂದಷ್ಟು ಶಾಪ ಹಾಕ್ತಾರೆ ಎಲ್ಲರೂ. ಸೊ ಇಲ್ಲಿಗೆ ಬಂದಮೇಲೆ ಉತ್ಸವ ಮೂರ್ತಿ ಇರುತ್ತಲ್ಲ, ಅದನ್ನ ನೋಡಿದ ತಕ್ಷಣ ವಾವ್ ಅನಿಸ್ತು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಗೊತ್ತಾ. ಸೊ ತುಂಬಾ ಖುಷಿ ಆಯಿತು. ಲಾಸ್ಟಿಗೆ ದೇವ್ರು ನೋಡಿದ್ಮೇಲೆ ನಾವು ನಿಂತಿದ್ದೆಲ್ಲ ಮರ್ತೋಗುತ್ತೆ. ಚೆನ್ನಾಗಿತ್ತು, ದರ್ಶನನೂ ಚೆನ್ನಾಗಾಯಿತು. ಆ್ಯಂಡ್ ಲಾಸ್ಟ್ ಇಯರು ಪಾರ್ಕಿಂಗಲ್ಲಿ ಊಟ ಕೊಟ್ಟಿದ್ರು, ಒಳ್ಳೆ ಮದುವೆ ಊಟ ಕೊಡಂಗೆ ಕೊಟ್ಟಿದ್ರು. ಬಟ್ ಈ ವರ್ಷ ಊಟ ಇಲ್ಲ, ಬರೀ ಪಲಾವ್ ಪ್ರಸಾದ ಕೊಟ್ಟರಷ್ಟೇ. ಆಮೇಲೆ ಅಲ್ಲಿಂದ ಬಂದಮೇಲೆ ನಾವು ಇಲ್ಲಿ ಪಾರ್ಕಿಂಗ್ ಇದೆಯಲ್ಲ ಅಲ್ಲಿ ಪಲಾವ್ ಕೊಡ್ತಾಯಿದ್ರು. ಸೊ ಪಲಾವ್ ಇಸ್ಕೊಂಡು ತಿಂದ್ವಿ. ಅದಕ್ಕಿಂತ ಮುಂಚೆ ತುಂಬ ಹೊಟ್ಟೆ ಹಸಿತಿತ್ತು ಅಂತ ಕಾರ್ನ್ ತೊಗೊಂಡು ತಿನ್ಕೊಂಡು ಅಲ್ಲಿಂದ ನಾವು ಈಗ ಪ್ರಸಾದ ತಿನ್ನೋಕೆ ಹೋಗ್ತಾಯಿದ್ದೀವಿ. ಪ್ರಸಾದ ಪಲಾವ್ ಕೊಟ್ಟರು, ಪಲಾವ್ ತಿಂದು ನಾವು ಸ್ಟೆಪ್ಪು ಯಾವಾಗಲೂ ಪ್ರತಿ ವರ್ಷ ಸ್ಟೆಪ್ ಹತ್ಕೊ ಬರ್ತೀವಿ, ಇಳಿವಾಗ ಏನು ಸ್ಟೆಪ್ ಇಳಿಯಲ್ಲ, ಬಸ್ಸಿಗೆ ಹೋಗ್ಬಿಡ್ತೀವಿ. ಬಸ್ಸಿಗೆ ಹೋಗಿ ಅಲ್ಲಿಂದ ಮನೆಗೆ ಹೋಗ್ತೀವಿ. ಅಲ್ಲಿಂದ ಬಸ್ಸಿಗೆ ಹತ್ತೋಣ ಅಂತ ಬಂದರೆ ಬಸ್ಸಿಗೆ ಬಸ್ಸಿಗೆ ಹತ್ತಕ್ಕೂ ಕ್ಯೂ ನೋಡಿ ಎಷ್ಟಿತ್ತು ಅಂತ. ಸೊ ನಾವು ಬಸ್ ಹತ್ಕೊಂಡು ಆಮೇಲೆ ಮನೆ ಕಡೆಗೆ ಬಂದ್ವಿ.
ಇವತ್ತು ಮೂರನೇ ಆಷಾಢ ಶುಕ್ರವಾರ. ಸೊ ಇವತ್ತು ನಾವೆಲ್ಲಾದರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಬೆಳಗ್ಗೆಯಿಂದ ಅಂದ್ಕೊಂಡ್ವಿ. ದೀಪುಗೆ ಸೆಕೆಂಡ್ ಸ್ಯಾಟರ್ಡೆ ಇವತ್ತು ರಜೆ ಇತ್ತು. ಸೊ ದೀಪು ಅಂದರು ಬೆಳಗ್ಗೆನೇ, ಓ ಇವತ್ತು ಮಧ್ಯಾಹ್ನ ಮೇಲೆ ರಶ್ ಇರ ರಶ್ ಕಡಿಮೆ ಅಂತೆ, ತ್ರೀ ಹಂಡ್ರೆಡ್ ರುಪೀಸ್ ಕ್ಯೂಗೆ ಹೋದರೆ ರಾತ್ರಿ ದರ್ಶನ ಆಗುತ್ತೆ, ಹೋಗೋಣ ಸಂಜೆ ಅಂತ ಅಂದ್ರ. ಸೊ ನಾನು ಅಂದ್ಕೊಂಡೆ ಸರಿ ಸರಿ ಆಯಿತು ಹೋಗೋಣ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆಮೇಲೆ ನೋಡಿದ್ರೆ ಮಧ್ಯಾಹ್ನ ಟಿ ವಿ ನೋಡ್ತಾ ಟಿ ವಿಲಿ ನ್ಯೂಸಲ್ಲಿ ತೋರಿಸಿದ್ರು ಸಿಕ್ಕಾಪಟ್ಟೆ ಜಗಳ ಆಗ್ತಾಯಿದೆ, ತುಂಬ ರಶ್ ಇದೆ, ದರ್ಶನ ಆಗೋಕ್ಕೆ ಏಯ್ಟ್ ಅವರ್ಸ್ ಮೇಲೆ ಆಗ್ತಿದೆ, ತ್ರೀ ಹಂಡ್ರೆಡ್ ರುಪೀಸ್ ಕ್ಯೂ ಅವ್ರದ್ದು ತುಂಬ ಲೇಟ್ ಆಗುತ್ತೆ ಅಂತ ತೋರಿಸಿದ್ರು. ಅದಾದಮೇಲೆ ಚೇ ದೀಪು ಆಮೇಲೆ ಮನ್ಸು ಚೇಂಜ್ ಮಾಡಿದ್ರು, ಬೇಡ ಕಣಪ್ಪ ನಾನು ನಾಳೆ ಬೆಳಗ್ಗೆ ಬೆಟ್ಟ ಹತ್ಕೊಂಡು ಹೋಗ್ತೀನಿ, ಇವತ್ತು ಬೇಡ ಅಂತ ಹೇಳಿದ್ರು. ಸೊ ಹಂಗಾಗಿ ಎಲ್ಲಾದರೂ ಹೋಗೋಣ ಎಲ್ಲಾದರೂ ಹೋಗೋಣ ಅಂದ್ಕೊಂಡು ಲಾಸ್ಟ್ ಮೂಮೆಂಟಲ್ಲಿ ಈ ದೇವಸ್ಥಾನಕ್ಕೆ ಬಂದ್ವಿ. ಇದು ಗದ್ಗೆ ರೋಡಲ್ಲಿ ಕೆ ಹೆಮ್ಮನಹಳ್ಳಿ ಅಂತಿದೆ, ಅಲ್ಲಿರೋದು. ಸುವರ್ಣ ನಗರ ಅಂತ ಹೊಸದಾಗಿ ಲೇಔಟ್ ಮಾಡಿದ್ದಾರೆ, ಅಲ್ಲಿ ಈ ದೇವಸ್ಥಾನ ಉದ್ಘಾಟನೆ ಮಾಡಿದರು ಯಾವಾಗಲೂ. ಅಲ್ಲಿಗೆ ಈಗ ರೀಸೆಂಟಾಗಿ ಈ ಇನ್ಫ್ಲೂಯೆನ್ಸಸ್ಗಳು ತುಂಬ ಈ ದೇವಸ್ಥಾನದ ಬಗ್ಗೆ ವೀಡಿಯೋಸ್ ಹಾಕ್ತಾ ಇದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲಿ ಜಾಸ್ತಿ ಬರ್ತಾ ಇದೆ. ಇದನ್ನ ನೋಡಿಕೊಂಡೆ ರೀಲ್ಸ್ ನೋಡಿಕೊಂಡೆ ಬಂದಿರೋರೆ ಜಾಸ್ತಿ ಜನ ಇದರಲ್ಲಿ. ಸೊ ಸುತ್ತ ಚೆನ್ನಾಗಿದೆ, ದೊಡ್ಡ ಜಾಗ, ಮತ್ತು ಕೂರಕ್ಕೂ ಚೆನ್ನಾಗಿದೆ, ಎಲ್ಲ ಕಡೆ ಕಟ್ಟೆ ಥರ ಮಾಡಿದ್ದಾರೆ. ಮತ್ತು ಆವಾಗ ಮಳೆ ಬಂದಿತ್ತು, ಸೊ ತುಂಬ ಚೆನ್ನಾಗಿತ್ತು ವೆದರನ್ನು, ಎಲ್ಲರಿಗೂ ಇಷ್ಟ ಆಗ್ತಿತ್ತಲ್ಲಿ. ಮತ್ತು ಇನ್ನೊಂದು ಖಾಲಿ ಅಲ್ವಾ, ಸೊ ಎಲ್ರಿಗೂ ಖುಷಿ ಆಗುತ್ತೆ, ಪೀಸ್ಫುಲ್ಲಾಗಿತ್ತು, ವೆದರು ಚೆನ್ನಾಗಿತ್ತು. ಹಂಗಾಗಿ ನಾವು ಹೋಗಿ ಅಲ್ಲಿ ಒಳ್ಳೆ ದ ದೇವಿ ದರ್ಶನ ಮಾಡಿದ್ವಿ, ಚಾಮುಂಡಿ ದೇವಿದು ದರ್ಶನ ಮಾಡಿಕೊಂಡು ಹೊರಗಡೆ ಬಂದಮೇಲೆ ನಾನು ಬರ್ತಾ ತುಂಬ ಕಡೆ ಪ್ರಸಾದ ಕೊಡ್ತಿದ್ರು ಇವತ್ತಂತೂ. ಹಾಗೆ ಅಂದ್ಕೊಂಡೆ ಪ್ರಸಾದ ತಿಂತೀನಿ ನಿಲ್ಲಿಸಿ ಅಂದರೆ ದೀಪು ಏ ಬಾ ಅಲ್ಲಿ ಕೊಡ್ತಾರೆ ಇಸ್ಕೊಳ್ಳೋಣ ಅಂತ. ಆಮೇಲೆ ಎಲ್ಲ ಕಡೆ ಪಲಾವ್ ತಿಂದು ತಿಂದು ಪಲಾವ್ ಬಿಟ್ಟು ಬೇರೆ ಕೊಟ್ಟರೆ ಸಾಕಪ್ಪ ಅಂದ್ಕೊಂಡು ಹೋಗಿದ್ದೆ ನಾನು. ಬಟ್ ಅಲ್ಲಿ ಹೋದಾಗ ಅಲ್ಲಿ ಚಿತ್ರಾನ್ನ ಕೊಡ್ತಾಯಿದ್ರು. ಸೊ ನನಗಂತೂ ಫುಲ್ ಖುಷಿ ಆಯಿತು. ಆದರೆ ಸ್ವಲ್ಪ ಸ್ವಲ್ಪ ಕೊಡ್ತಾಯಿದ್ರು, ಪ್ರಸಾದ ಸ್ವಲ್ಪನೇ ಕೊಡಬೇಕಲ್ವ, ಸ್ವಲ್ಪ ತಿಂದರೆ ಏನೋ ತೃಪ್ತಿ ಅನಿಸುತ್ತೆ, ಬಟ್ ಏನೋ ಆಸೆ ಜಾಸ್ತಿ ನಮಗೆ, ಇನ್ನೊಂದು ಸ್ವಲ್ಪ ಕೊಟ್ಟಿದ್ರೆ ಅನಿಸ್ತಿತ್ತು ನನಗೆ. ನಿಂತ್ಕೊಂಡು ಅಲ್ಲೇ ಪ್ರಸಾದ ತಿಂದ್ವಿ. ನಮ್ಮ ಚೇರಿ ಅಂತೂ ಅವ್ನು ಆರಾಮಾಗಿ ಅವನೇ ಕೂತ್ಕೊಂಡು ಅವನೇ ಚಿತ್ರಾನ್ನ ತಿಂದ. ಸೊ ಅಲ್ಲಿ ತಿಂದ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು, ವೆದರ್ ಚೆನ್ನಾಗಿತ್ತಲ್ಲ ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು. ಆಮೇಲೆ ನಾವು ಮನೆ ಕಡೆಗೆ ಬಂದ್ವಿ. ಸೊ ತುಂಬ ಚೆನ್ನಾಗಾಯಿತು ದರ್ಶನ. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And thank you for watching.